ಮುಂಚೆ ಎಲ್ಲ ನಾನು ಊರಿಂದ ಬಂದಿದ್ದ ದಿನಾನೇ ನಾನು ನಿದ್ದೆ ಎಲ್ಲ ಮಾಡ್ತಾ ಇರ್ಲಿಲ್ಲ. 5 ಗಂಟೆಗೆ ಬರ್ತೀನಿ ಅಲ್ಲ, ಸೊ ಎಲ್ಲ ಫ್ರೆಶ್ ಅಪ್ ಆಗ್ಬಿಟ್ಟು ಅಡ್ಗೆ ಮನೆಗೆ ಬಂದು ನನ್ನ ಕೆಲಸ, ತಿಂಡಿ ಕೆಲಸ ಸ್ಟಾರ್ಟ್ ಮಾಡ್ಕೊತಾ ಇದ್ದೆ. ಬಟ್ ಇವಾಗ ಹಾಗೆ ಮಾಡಲ್ಲ, ಸ್ವಲ್ಪ ಬುದ್ಧಿ ಬಂದಿದೆ. ಬಂದಿದ್ದ ದಿನ ನಾನು ಬಂದ್ಮೇಲೆ ಮಲ್ಕೋತೀನಿ ಸ್ವಲ್ಪ ಹೊತ್ತು, ಆಮೇಲೆ ಎದ್ಬಿಟ್ಟು ಎಲ್ಲ ಎತ್ತಿಡೋದು ಎಲ್ಲ ಮಾಡ್ಕೊಂತೀನಿ. ಸೊ ಆಮೇಲೆ ಚಿಂಟುನ ಸ್ಕೂಲಿಗೆ ಬಿಟ್ಬಿಟ್ಟು ಮಧ್ಯಾಹ್ನ ಮೇಲೆ ನಾನು ಚಿಂಟುಗೆ ಏನ್ ಬೇಕಲ್ಲ ಅದನ್ನ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ರೆಗ್ಯುಲರ್ ಆಗಿ ನಾನು ಇದೇ ರೀತಿ ಫಾಲೋ ಮಾಡೋದು. ಇನ್ನು ಕತ್ಲೆ ಕತ್ಲೆನೇ ಇದೆ, ಇನ್ನು ಫುಲ್ ಬೆಳಗ್ಗೆ ಆಗಿಲ್ಲ. ಆ್ಯಂಡ್ ಈ ರೀತಿ ಬೆಳಗ್ಗೆನೆ ಬೆಟ್ಟ ನೋಡ್ಕೊಂಡು ಗ್ರೀನರಿ ನೋಡ್ಕೊಳ್ಳೋದೇ ತುಂಬಾ ಚಂದ ಅನ್ಸುತ್ತೆ ಅಲ್ಲ ಗೈಸ್. ಊರಿಂದ ಬಂದಾಗ ನಮ್ಗೆ ಇಲ್ಲಿ ಅಡ್ಜಸ್ಟ್ ಆಗೋಕ್ಕೂ ಟೈಮ್ ಹಿಡಿಯುತ್ತೆ, ಏಕೆಂದ್ರೆ ಅಲ್ಲಿ ಫುಲ್ ರಿಲ್ಯಾಕ್ಸಿಂಗ್ ಆಗಿರ್ತೀವಿ. ಇಲ್ಲಿ ಸಡನ್ ಆಗಿ ಬಂದು ಅಡ್ಜಸ್ಟ್ ಆಗ್ಬೇಕು ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ?
ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಆದರೆ ಮೈಕೈ ನೋವು, ಜ್ವರ ಎಲ್ಲ ತುಂಬ ಇದೆ. ಎಷ್ಟು ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಜ್ವರ ಇತ್ತು. ಹಾಸ್ಪಿಟಲ್ಗೆಲ್ಲ ತೋರಿಸ್ಕೊಳ್ಳಿಲ್ಲ. ನಿನ್ನೆ ಊರಿಂದ ಬಂದೆ ಅಲ್ಲ, ನನ್ನ ಕೈಲಿ ಎದ್ದೊಳಕ್ಕಾಗ್ತಾಯಿಲ್ಲ. ಆದರೂ ಸಹ ಚಿಂಟುಗೆ ಸ್ಕೂಲಿಗೆ ಕರ್ಕೊಂಡೋಗಿ ಕರ್ಕೊಂಡು ಬರೋದು ಎಲ್ಲ ಮಾಡಿದೆ. ನನಗೆ ಮಧ್ಯಾಹ್ನದ ಮೇಲಂತೂ ಆಗಲೇ ಇಲ್ಲ. ನಾನು ನಮ್ಮ ಆಫೀಸಲ್ಲೇ ಮಲ್ಕೊಂಡು ಸಂಜೆ ಚಿಂಟುನ ಕರ್ಕೊಂಡು ಬಂದೆ. ಸೊ ಇಷ್ಟೆಲ್ಲ ಆಯಿತು. ಓಕೆ, ನಿನ್ನೆ ಸ್ವಲ್ಪ ಮಲ್ಕೊಂಡೆ ಅಲ್ಲ, ಈಗ ರಾತ್ರಿ, ಈಗ ಬೆಳಗ್ಗೆ ಎದ್ದೆ. ಆ್ಯಕ್ಚುಲಿ 5:30ಗೆ ಎದ್ದೆ. ಬಟ್ ಆಗಲೂ ಸಹ ನನಗೆ ತುಂಬ ಪೇನ್ ಎಲ್ಲ ಇರೋ ಥರ ಫೀಲ್ ಆಯಿತು. ಮತ್ತೆ ಮಲ್ಕೊಂಡೆ. ಈಗ ನೋಡಿ ಟೈಮ್ ಹತ್ತತ್ರ 7 ಗಂಟೆ ಈಗ. ಸೊ ಇವಾಗ ಎದ್ದು ಬಂದೆ. ಇವಾಗ ಓಕೆ, ಬಟ್ ಇದೆ ಜ್ವರನೂ ಇದೆ, ಮೈಕೈ ನೋವು ಇದೆ. ಬಟ್ ನಿನ್ನೆ ಅಷ್ಟಂತೂ ಇಲ್ಲ ಗೈಸ್, ನಿನ್ನೆ ಅಷ್ಟಂತೂ ಇಲ್ಲ. ನಿನ್ನೆ ಒಂದು ಕೆಲಸ ಮಾಡಿಲ್ಲ, ಬಂದ ಸಾಮಾನು ಹೇಗಿಟ್ಟೆ ಅಲ್ಲ ಅಷ್ಟೇ, ಒಂದು ನಯಾ ಪೈಸಾದು ಎತ್ತಿಟ್ಟಿಲ್ಲ ಆ ಕಡೆಯಿಂದ ಈ ಕಡೆಗೆ. ಅದು ನಾನು ಸ್ನಾನ ಮಾಡ್ಕೊಂಡಿದ್ದು ಸಹ ಸಂಜೆನೆ, ಅಲ್ಲಿ ತನಕ ನನಗೆ ಆಗಲೇ ಇಲ್ಲ. ಈಗನೇ ಎದ್ದು ಬಂದಿರೋದು, ಮಾತಾಡ್ತಾ ಇರೋದು, ಮಾತಾಡೋಕ್ಕೆ ಸಹ ಆಗ್ತಾ ಇರಲಿಲ್ಲ ನನ್ನ ಕೈಲಿ, ಅಷ್ಟು ಸುಸ್ತಾಗಿ ಹೋಗ್ಬಿಟ್ಟಿದ್ದೆ. ಆಲ್ ಆಫ್ ಎ ಸಡನ್ ಹೇಗೆ ಅಷ್ಟೊಂದು ಮೈಕೈ ನೋವು ಬಂತು, ಯಾಕೆ ಹಂಗಾಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಊರಿಂದ ಬಸ್ ಹತ್ತುವಾಗ ತುಂಬ ಚೆನ್ನಾಗೇ ಇದ್ದೆ. ಇಲ್ಲಿ ಬಸ್ ಇಳಿದು ಇಲ್ಲಿ ಬಂದ ಮೇಲೆ ಅಷ್ಟೊಂದೆಲ್ಲ ಆಯಿತು. ನಾವು ಓಕೆ, ಇವಾಗ ಓಕೆ. ಸೊ ಅದಕ್ಕೆ ನೋಡಿ, ನಿನ್ನೆ ಎಲ್ಲ ಬಟ್ಟೆ ಸಹ ಒಗ್ದಿಲ್ಲ, ಎಲ್ಲ ಎತ್ತಾಕೋ ಬಂದೆ. ಇವಾಗ ಸ್ವೆಟರ್ ಸಮೇತ ವಾಶ್ ಮಾಡಬೇಕಲ್ಲ, ಬಸ್ಸಲ್ಲಿ ಬಂದಿರ್ತೀವಿ. ಸೊ ಎಲ್ಲ ಎತ್ತಾಕೋ ಬಂದಿದ್ದೀನಿ. ಬನ್ನಿ, ಉಫ್. ಇವಾಗ ಹೋಗಿ ಬಟ್ಟೆ ನೆನೆ ಹಾಕೋಣ, ಆಮೇಲೆ ತಿಂಡಿ ಮಾಡೋಣ. ಬಟ್ಟೆ ನೆನೆ ಹಾಕಿ ಆಯಿತು. ಬನ್ನಿ, ಇವಾಗ ಹೋಗಿ ತಿಂಡಿ ಮಾಡೋಣ. ಎಷ್ಟು ಸ್ಟ್ರಾಂಗ್ ಅಲ್ವಾ ಗೈಸ್, ನಾನು ಮೆಡಿಸಿನ್ ತಗೊಳ್ದಾನೆ ಹುಷಾರಾಗ್ಬಿಡ್ತೀನಿ. ಫುಲ್ ಲಿಪ್ಸ್ ಎಲ್ಲ ಡ್ರೈ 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 ಅನ್ನಿಸ್ತಾ ಇತ್ತು ಆ್ಯಕ್ಚುಲಿ 3 ಡೇಸಿಂದಾನೆ. ಮೇ ಬಿ ಇದಕ್ಕೆ ಅನಿಸುತ್ತೆ.
ಸೊ ಇವಾಗ ತಿಂಡಿಗೆ ಏನು ಮಾಡಬೇಕು ಅಂತೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು. ಇವತ್ತು ಆ್ಯಕ್ಚುಲಿ ಸ್ಪ್ರಿಂಗ್ ಆನಿಯನ್ದು ಪಲ್ಯ ಮಾಡೋಣ ಅಂತ ಇದ್ದೀನಿ. ಸೊ ಅದಕ್ಕೋಸ್ಕರ ಸ್ಪ್ರಿಂಗ್ ಆನಿಯನ್ ತಂದಿದ್ದೆ ಅಲ್ಲ, ಅದನ್ನು ಸಹ ಚಾಪ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಸ್ಪ್ರಿಂಗ್ ಆನಿಯನ್ ಜೊತೆ ಇವತ್ತು ಏನು ತಿಂಡಿ, ಮೇಯ್ನ್ ತಿಂಡಿ ಅಂದರೆ ರೊಟ್ಟಿ ಮಾಡ್ತಾ ಇದ್ದೀನಿ. ಸೊ ರೊಟ್ಟಿ ಮತ್ತು ಸ್ಪ್ರಿಂಗ್ ಆನಿಯನ್ ಪಲ್ಯ ಕಾಂಬಿನೇಷನ್ ಚೆನ್ನಾಗಿರತ್ತೆ. ಹಾಗಾಗಿ ಸೊ ಇವತ್ತು ಸ್ಪ್ರಿಂಗ್ ಆನಿಯನ್ನೇ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಆ್ಯಂಡ್ ಒಂದು ಕಡೆ ಏನದು ಬಿಸಿನೀರು ಕಾಯೋಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ರೊಟ್ಟಿಗೆ ಗಂಜಿ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟೆಲ್ಲ ಮಾಡಿಕೊಂಡು ಪ್ರಿಪ್ರೇಷನ್ಸ್ನ ಇಟ್ಟಿದ್ದೀನಿ. ಆ್ಯಂಡ್ ಈಗ ನಾನು ಸ್ಟಾರ್ಟ್ ಮಾಡ್ಕೋಬೇಕು ಏನದು ಪಲ್ಯ ಮಾಡೋಕ್ಕೆ. ಸೊ ಒಗ್ಗರಣೆ ಹಾಕ್ಕೊಂಡು ಸ್ಪ್ರಿಂಗ್ ಆನಿಯನ್ನ ಫಸ್ಟ್, ಆನಿಯನ್ ಅದ್ರದ್ದು ಏನು ಆನಿಯನ್ ಇರುತ್ತಲ್ಲ ಅದನ್ನು ಫಸ್ಟ್ ಹಾಕ್ಕೊಂಡು ಆಮೇಲೆ ಲೀವ್ಸ್ ಹಾಕಿದ್ರೆ ಸ್ಪ್ರಿಂಗ್ ಆನಿಯನ್ ಪಲ್ಯ ಆಲ್ಮೋಸ್ಟ್ ಡನ್ ಗೈಸ್. ತುಂಬ ಈಸಿ ಇದನ್ನು ಮಾಡೋದು, ಅಷ್ಟೊಂದು ಹೆವಿ ಕೆಲಸ ಏನಿಲ್ಲ. ಒಂಥರ ಸೊಪ್ಪಿನ ಪಲ್ಯ ಮಾಡ್ದಂಗೆ ಅನ್ಕೊಳ್ಳಿ ಅಷ್ಟೇ. ಸೊ ಅದ್ರ ಪಾಡಿಗೆ ಅದು ಆಗ್ತಾ ಇರುತ್ತೆ. ನಾನು ಈ ಕಡೆ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಕಾಫಿ ಮಾಡ್ಕೊಂಡಿದ್ದೀನಿ. Because ತುಂಬ ಒಂಥರ ಸುಸ್ತು ಎಲ್ಲ ಆಗ್ತಾ ಇದೆ ಅಲ್ಲ, ಹಾಗಾಗಿ ಕಾಫಿ ಕುಡಿದ್ರೆ ಸ್ವಲ್ಪ ಫೀಲ್ ಬೆಟರ್ ಅಂತ ಅನ್ಸತ್ತೆ. ಹಾಗಾಗಿ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ ಫಸ್ಟು. ಆಮೇಲೆ ತಿಂಡಿ ಮಾಡಿದ್ರೆ ಆಯಿತು. ಆ್ಯಂಡ್ ಮಿಕ್ಕಿದ ಬಟ್ಟೆ ಕೆಲಸ ಎಲ್ಲ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಬನ್ನಿ ಗೈಸ್, ಕಾಫಿ ಕುಡಿದು ಬೇಗ ಬೇಗ ತಿಂಡಿನ ರೆಡಿ ಮಾಡಿ ಕೊಟ್ಬಿಡೋಣ. ಹಸ್ಬೆಂಡ್ಗೆ ತಿಂಡಿ ಕೊಡೋಣ ಅಂದ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀನಿ. ಹಸ್ಬೆಂಡ್ಗೆ ಬೆಲ್ಲ ಇರಲೇಬೇಕು, ನನ್ನ ಮಗಂಗೆ ಬೆಲ್ಲ ಬೇಕಾಗಲ್ಲ. ಸೊ ಬನ್ನಿ, ತಿಂಡಿ ಕೊಟ್ಬಿಟ್ಟು ಬೇರೆ ಕೆಲಸನ ನಾವು ಮಾಡ್ಕೊಂಬಿಡೋಣ.
ಗೈಸ್, ಬಟ್ಟೆ ಎಲ್ಲ ಒಗ್ದು ಬಂದೆ. ಇನ್ನು ಚಿಂಟುಗೆ ಊಟ ತೊಗೊಂಡು ಹೋಗಬೇಕು ಆ್ಯಂಡ್ ನಂದು ಬೇರೆ ಕೆಲಸಗಳು ಮಾಡ್ಕೋಬೇಕು. ಅಷ್ಟು ಬಿಟ್ಟರೆ ಇನ್ನು ಮತ್ತಿನ್ನೇನೂ ಇಲ್ಲ. ಆ್ಯಂಡ್ ನನಗೆ ಗೊತ್ತಿರೋ ಪ್ರಕಾರ ನಾನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಬೀಯಿಂಗ್ ಎ ಓನರ್ ಕೆಲಸದವ್ರ ಹತ್ರ ಕೆಲಸ ತೆಗಿಯೋದಿದೆಯಲ್ಲ, ತುಂಬ ಕಷ್ಟ ಗೈಸ್. ನಾವು ಅವ್ರನ್ನ ಕೆಲಸಕ್ಕಿಟ್ಕೊಂಡು, ಏನದು, ನಾವು ಓನರ್ ಆಗಿದ್ಕೊಂಡು ಅವ್ರಿಗೆ ವಹಿಸಿರೋ ಇಂಥದಕ್ಕೆ ಕೆಲಸಕ್ಕೆ ತಗೊಂಡಿರ್ತೀವಲ್ಲ, ಆ ಕೆಲಸಗಳನ್ನ ಅವ್ರ ಹತ್ರ ಹೇಳಿ ಮಾಡಿಸೋದಿದೆಯಲ್ಲ, ತುಂಬಾ ಕಷ್ಟ. ಅವರು ಯಾವ ಕೆಲ್ಸಕ್ಕೆ ಬಂದಿರ್ತೀವಿ ಅನ್ನೋದೇ ಮರ್ತು ಬಿಟ್ಟಿರ್ತಾರೆ ವರ್ಕರ್ಸು. ಸೊ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಆ್ಯಸ್ if ಅವರೇ ಗೆಸ್ಟ್ ಅನ್ನೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅದನ್ನು ಬಾಯ್ಬಿಟ್ಟು ನಾವು ಹೇಳಿದ್ರೇ ನಮ್ಮದೇ ತಪ್ಪು ಅನ್ನೋ ರೀತಿಯಲ್ಲಿ ರಿಯಾಕ್ಷನ್ಸ್ ಕೊಡ್ತಾರೆ ಈಗಿನ ಕಾಲದ ಕೆಲಸದವರು. ಬಟ್ ಇಲ್ಲಿ ವರ್ಕರ್ಸ್ ಬಗ್ಗೆ ನಾನೇನು ಬ್ಲೇಮ್ ಮಾಡ್ತಾ ಇಲ್ಲ, ಬಟ್ ಈಗಿನ ಕಾಲ ಹಾಗಿದೆ. ವರ್ಕರ್ಸ್ ಹತ್ರ ಕೆಲಸ ತೆಗೆಯೋದು ಭಾಳ ಕಷ್ಟ, ತುಂಬ ತುಂಬ ಕಷ್ಟ. ನಾನು ನೋಡ್ಬಿಟ್ಟಿದ್ದೀನಿ, ನಮ್ಮ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಾಗಿರ್ಬೋದು, ಈಗ ಹೋಟೆಲ್ ಸರ್ವಿಸ್ ಇಂಡಸ್ಟ್ರಿಲಾಗಿರ್ಬೋದು, ತುಂಬಾ ಕಷ್ಟ. ಒಂದು ಮಾತು ಸಹ ಹೆಚ್ಚಿಗೆ ಆಡೋ ಹಾಗಿಲ್ಲ. ಕೆಲಸ ಬಿಟ್ಟು ಹೋಗ್ತಾ ಇರ್ತಾರೆ, ನಿಮ್ಮ ಹಣೆ ಬರ, ನೀವೇನಾದರೂ ಮಾಡ್ಕೊಳ್ಳಿ ಅಂತ. ಸೊ ಹಿಂಗಾಗಿದೆ. ಸೊ ಅವರು ಎಲ್ಲಿ ಕೆಲಸ ಬಿಟ್ಟು ಹೋಗ್ತಾರೆ ಅಂದ್ಬಿಟ್ಟು ನಾವುಗಳು ಬಾಯಿ ಮುಚ್ಕೊಂಡಿರೋ ಥರ ಆಗಿದೆ. ಇಂಥದ್ದು ಮಾಡಿ, ಇಂಥದ್ದು ಬಿಡಿ, ಇದು ನಿಮ್ಮ ವರ್ಕು ಅಂತಲೂ ಹೇಳೋ ಹಾಗಿಲ್ಲ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೇ ನಾವು ಮಾಡೋದು ಅಂತಾರೆ. ಬೇಕಾದ್ರೆ ದಿನ ಎಲ್ಲ ಫ್ರೀಯಾಗಿ ಕೂತಿರಲಿ, ಅದು ಅವ್ರಿಗೆ ಲೆಕ್ಕನೇ ಬರಲ್ಲ. ಬಟ್ ಈ ಅಕೌಂಟ್ಸ್ ಅಪ್ಡೇಟ್ ಮಾಡಿ, ಇದನ್ನು ಕಳಿಸಿ ಅಂದರೆ ಕಳಿಸೋದಿಲ್ಲ ಅವರು. ಎಷ್ಟು ಕಿರಿಕಿರಿ ಗೊತ್ತಾ ಗೈಸ್, ವರ್ಕರ್ಸ ಹ್ಯಾಂಡಲ್ ಮಾಡೋದಿದೆಯಲ್ಲ, ಮ್ಯಾನೇಜ್ಮೆಂಟ್ ಇದೆಯಲ್ಲ, ವೆರಿ ಟಫ್. ನಾನಂತೂ ಬಾಯಿ ಮುಚ್ಕೊಂಡು ಇದ್ಬಿಡ್ತೀನಿ, ಏಕೆಂದರೆ ನನ್ನ ಹಸ್ಬೆಂಡು ಯಾರು ಏನೇ ಮಾಡಿದ್ರು ಅಲ್ಟಿಮೇಟಾಗಿ ಬೈಯೋದು ನನ್ನನ್ನೇ. ಸೊ ನಾನಂತೂ ಕಿತಾಪತಿ ಮಾಡೋಕ್ಕೆ ಹೋಗಲ್ಲ. ಅದಕ್ಕೇ ಫೈನಲಿ ಮತ್ತೆ ಅದಕ್ಕೂ ಬೈಸ್ಕೊಳ್ಳೋದು ನಾನೇನೆ, ನೀನು ಯಾಕೆ ನನಗೆ ಹೇಳಲಿಲ್ಲ ಅಂತ. ಹೇಳಿದ್ರೂ ಬಾಯ್ತಾನೆ, ಹೇಳಿಲ್ಲ ಅಂದರೂ ಬಾಯ್ತಾನೆ. ಸೊ ಸಾಕು ಸಾಕಾಗೋಗಿದೆ ಈ ವರ್ಕರ್ಸ್ನ ಕಟ್ಕೊಂಡು. ನಮಗೆ ಲೈಫು ಇಷ್ಟೇ ಅನ್ನಿಸ್ಬಿಟ್ಟಿದೆ ಗೈಸ್, ಇಷ್ಟೇ ಅನ್ನಿಸ್ಬಿಟ್ಟಿದೆ. ಹೇಗಿದ್ರೂ ಕಷ್ಟ ಜೀವನದಲ್ಲಿ. ನಿಜ ಹೇಳಬೇಕು ಅಂದರೆ ಗೌರ್ಮೆಂಟ್ ಕೆಲಸನ ಮೋಸ್ಟ್ಲಿ ಅದಕ್ಕೆ ದೇವ್ರ ಕೆಲಸ ಅಂತಾರೆ ಅನಿಸತ್ತೆ. ಎಷ್ಟಾಗತ್ತೆ ಅಷ್ಟು ಕೆಲಸ ಮಾಡಿಕೊಂಡು ಅವರು ಆರಾಮಾಗಿ ಬರ್ತಾರೆ. ಯಾವುದೇ ಟೆನ್ಷನ್ಸ್ ಇರೋದಿಲ್ಲ ಗೈಸ್, ಯಾವುದೇ ಟೆನ್ಷನ್ಸ್ ಇರೋದಿಲ್ಲ. ಅದಕ್ಕೇ ಎಲ್ಲರೂ ಮೋಸ್ಟ್ ಪ್ರಾಬ್ಲಿ ಗೌರ್ಮೆಂಟ್ ಕೆಲಸನ ಚೂಸ್ ಮಾಡ್ತಾರೆ, ಕಣ್ಣಿಗೆ ಹೊತ್ಕೊಂಡು ಆ ಕೆಲಸನ ಮಾಡ್ತಾರೆ.
ಬೇರೆ ಯಾವುದ್ರಲ್ಲೂ ಅಷ್ಟು ನೆಮ್ಮದಿನೇ ಇರಲ್ಲ ಅನಿಸುತ್ತೆ ಗೈಸ್. ದುಡ್ಡು ಹಾಗೆ ಇರುತ್ತೆ ಅಲ್ಲಿ ಆ್ಯಂಡ್ ಕೆಲಸನೂ ಹಾಗೆ ಇರುತ್ತೆ. ಸೊ ಕೆಲ್ಸಕ್ಕೆ ತಕ್ಕ ಬಂತೆ ಅನ್ನೋ ಥರ ಅಲ್ಲಿ ಮ್ಯಾನೇಜ್ ಆಗತ್ತೆ. ಬಟ್ ಇದೇನಿದಲ್ಲ ಬಿಸ್ನೆಸ್ ಅಂತ ನಾವೇನು ಕೈ ಹಾಕ್ತೀವಲ್ಲ, ಪ್ರಾಪರಾಗಿ ನಾವು ಮ್ಯಾನೇಜ್ ಮಾಡಲಿಲ್ಲ ಅಂದರೆ ಬಿಸ್ನೆಸ್ಸು ನಮ್ಮ ಕೈ ಹಿಡಿಯೋದಿಲ್ಲ. ಅದು ತುಂಬ ಕಷ್ಟ ಗೈಸ್, ಬಿಸ್ನೆಸ್ಸು ತುಂಬ ಕಷ್ಟ. ಯಪ್ಪ ದೇವ, ನಮ್ಮದೇ ದುಡ್ಡನ್ನು ಹಾಕಿ ನಾವು ವಾಪಸ್ ತೆಗಿಯೋದಿದೆಯಲ್ಲ, ವೆರಿ ಡಿಫಿಕಲ್ಟ್. ನನಗೂ ಬೇಜಾರು ಬಂದ್ಬಿಟ್ಟಿದೆ. ಈ ಕಡೆ ಆಡೋ ಹಾಗಿಲ್ಲ, ಅನುಭವಿಸೋ ಹಾಗಿಲ್ಲ, ಉಗುಳೋ ಹಾಗಿಲ್ಲ, ನುಂಗೋ ಹಾಗಿಲ್ಲ ಅಂತಾರಲ್ಲ, ಆ ರೀತಿ ಈ ಬಿಸ್ನೆಸ್ ಅನ್ನೋದು. ಅಫ್ಕೋರ್ಸ್ ಲಾಭ ಬಂದರೆ ಅಷ್ಟೇ ಚೆನ್ನಾಗಿರತ್ತೆ, ಮೀಡಿಯಮ್ ಆಗಿದ್ರಂತೂ ಹೆವಿ ಟೆನ್ಷನ್ಸ್ ಇಲ್ಲೇ ಇರುತ್ತೆ. ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು ಗೊತ್ತಾಗಲ್ಲ. ಸೊ ಹಂಗಾಗ್ಬಿಡುತ್ತೆ ಗೈಸ್. ಸೊ ಬೇಜಾರು ಬಂದ್ಬಿಟ್ಟಿದೆ ನನಗೆ ಈ ಬಿಸ್ನೆಸ್ಸು ಇದು ಎಲ್ಲ. ಸಮ್ಟೈಮ್ಸ್ ಅನಿಸುತ್ತೆ ಗೈಸ್, ಯಾಕೆ ಇಷ್ಟೊಂದೆಲ್ಲ ಮಾಡಬೇಕು, ನಮ್ಮ ಪಾಡಿಗೆ ನಾವು ಎಷ್ಟು ಬೇಕಲ್ಲ ಇವತ್ತಿನ ಲೈಫಿಗೆ, ಇವತ್ತಿನ ಡೇಗೆ ಎಷ್ಟು ಬೇಕಲ್ಲ ಅಷ್ಟು ಅರ್ನ್ ಮಾಡಿಕೊಂಡು ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರ್ಬೋದಲ್ಲ ಅಂತ ಅನಿಸುತ್ತೆ. ಬಟ್ ನನ್ನ ಗಂಡಂಗೆ ಇದು ಯಾಕೆ ಅನ್ಸಲ್ಲ ಅನ್ನೋದೇ ಗೊತ್ತಿಲ್ಲ. ಇಷ್ಟೊಂದೆಲ್ಲ ಮಾಡಿಟ್ಟು ಏನು ಪ್ರಯೋಜನ? ನಾವು ಇವಾಗ ಇಷ್ಟು ಟೆನ್ಷನ್ಸಲ್ಲಿ ಒದ್ದಾಡ್ತಾ ಇದ್ದೀವಿ. ಲೈಕ್ ನಮಗೆ ನಾವೇ ಗಂಡ ಹೆಂಡ್ತಿ ಮಾತಾಡೋಕ್ಕೆ ಟೈಮ್ ಇರಲ್ಲ, ಮಾತು ಆಡಲ್ಲ, ಒಂದು ಒಳ್ಳೆಯದು ಕೆಟ್ಟದ್ದು ಶೇರ್ ಮಾಡ್ಕೊಳ್ಳಲ್ಲ, ನಗಾಡಲ್ಲ, ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಲ್ಲ, ಎಲ್ಲೂ ಹೋಗಲ್ಲ ಬರಲ್ಲ. ಸೊ ಇಂಥದ್ದೆಲ್ಲ ಇರುವಾಗ ಇಷ್ಟೊಂದೆಲ್ಲ ದುಡ್ದು ಏನು ಮಾಡಬೇಕು ನೀವೇ ಹೇಳಿ. ದುಡಿಬೇಕು ಏನಕ್ಕೆ? ನೆಮ್ಮದಿಯಾಗಿರೋಕೆ, ಖುಷಿ ಖುಷಿಯಾಗಿರೋಕೆ. ಇವನ್ನೆಲ್ಲ ಒಂದು ಕಡೆ ಇಟ್ಬಿಟ್ಟು ಬರೀ ದುಡಿತಾನೆ ಹೋದರೆ ಏನು ಸಿಗತ್ತೆ? ನನಗೊಂದು ಗೊತ್ತಿಲ್ಲ ಗೈಸ್, ಗೊತ್ತಿಲ್ಲ. ಇದೇ ಒಂದು ದೊಡ್ಡ ಕ್ವೆಶ್ಚನ್ ಮಾರ್ಕ್ ಆಗ್ಬಿಟ್ಟಿದೆ. ಲೈಫ್ ಇಷ್ಟೇನಾ ಅನ್ನಿಸ್ಬಿಟ್ಟಿದೆ. ಬರೀ ಕೆಲಸ ಮಾಡು, ಬಿಸ್ನೆಸ್ ಮ್ಯಾನೇಜ್ ಮಾಡು, ಇದೇ ಆಗೋಯ್ತು. ಖುಷಿ ಖುಷಿಯಾಗಿದ್ದ ದಿನಗಳೇ ಮರ್ತೋಗ್ಬಿಟ್ಟಿದೆ ನನಗೆ. ಹಾಗೂ ಒಂದು ಲೈಫ್ ಇರುತ್ತಾ ಅನಿಸುತ್ತೆ ಒಂದೊಂದು ಸಲ. ಕೆಲವೊಬ್ರನ್ನ ನೋಡಿದಾಗ ನನಗನ್ಸುತ್ತೆ, ನಿಜಕ್ಕೂ ಇವ್ರ ಲೈಫಲ್ಲಿ ಇಷ್ಟು ಚೆನ್ನಾಗಿದ್ದಾರಾ ಅಂತ. ದೇವ್ರಿಗೊಬ್ಬಂಗೆ ಗೊತ್ತು ಗಾಯ್ಸ್. ಫೈನಲ್ ಆಗಿ ನಾನು ತಿಳ್ಕೊಂಡಿರೋದು ಏನಪ್ಪ ಅಂದರೆ, ದುಡ್ಡಿಗಿರೋ ಅಷ್ಟು ಪ್ರಾಮುಖ್ಯತೆ ಯಾವುದಕ್ಕೂ ಇಲ್ಲ. ಆ್ಯಂಡ್ ನಮ್ಮ ಜನಗಳು ಅನ್ನೋದಕ್ಕಿಂತ ನಾವೇನು ವರ್ಕ್ ಮಾಡ್ತೀವಿ ಅಲ್ಲ, ಸೊ ವರ್ಕ್ ಮಾಡೋದಕ್ಕೆ ಸ್ಯಾಲ್ರಿ ಅಂತ ಕೊಡ್ತಾರೆ, ಫಿಕ್ಸ್ ಮಾಡಿರ್ತಾರೆ ಅಲ್ಲ, ಅಟ್ಲೀಸ್ಟ್ ಆ ಸ್ಯಾಲ್ರಿಗೆ ನಮ್ಮ ಕೈಲಿ 100% ಎಫರ್ಟ್ ಹಾಕಿ ಕೆಲಸ ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ನಿಯತ್ತಿಂದ 50% ಆದರೂ ಎಫರ್ಟ್ ಹಾಕಲೇಬೇಕು ಗೈಸ್. ಅದು ಮನುಷ್ಯಂಗೆ ಇರಬೇಕಾಗಿರೋ ಮೊದಲನೇ ಗುಣ. ಸೊ ಈಗಿನ ಜನತೆಯಲ್ಲಿ ನಿಜಕ್ಕೂ ಅದೇ ಇಲ್ಲ. ಒಟ್ಟವರಿಗೆ ದುಡ್ಡು ಬೇಕು, ಕೆಲಸ ಬೇಡ. ಮತ್ತು ಕೆಲಸ ಕೊಟ್ಟಿರೋ ಓನರ್ ಏನೂ ಅನ್ಬಾರ್ದು, ಕೆಲಸನ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳಬಾರ್ದು. ಸೊ ಇದು ಇವತ್ತಿನ ಜನಗಳು ಮೈಂಡಲ್ಲಿ ಇಟ್ಕೊಂಡಿರೋದು. ಸೊ ಅವರ ಮೈಂಡ್ ಸೆಟ್ ಹೀಗಿದೆ. ಹೀಗಿರುವಾಗ ಇಲ್ಲಿ ಓನರ್ಸ್ ಯಾರು, ಕೆಲಸದವ್ರು ಯಾರು ಅನ್ನೋದ್ರ ಬಗ್ಗೆನೇ ಒಂದೊಂದ್ಸಲ ಕ್ವಶನ್ ಅರೈಸ್ ಆಗ್ಬಿಡುತ್ತೆ ಗೈಸ್, ಕ್ವಶನ್ ಅರೈಸ್ ಆಗ್ಬಿಡುತ್ತೆ. ನನಗೆ ಒಂದೊಂದ್ಸಲ ಎಷ್ಟೊಂದು ಸಲ ಅನಿಸುತ್ತೆ, ಕೆಲಸದವ್ರು ಅವರಾ ನಾವಾ ಅಂತ. ಕೆಲಸ ಕೊಟ್ಟು ನಾವು ಅವ್ರ ಹತ್ರ ಕೆಲಸ ತೆಗಿಯೋಕ್ಕಾಗಲ್ಲ. ಆ ಕೆಲಸನ ನಾವು ಮಾಡಿದ್ರೆ ಅಷ್ಟೇ ಅವರು ಏನೋ ಮುಂದಕ್ಕೆ ಇನ್ನೊಂದು ಸ್ವಲ್ಪ ಪುಷ್ ಮಾಡ್ತಾರೆ. ಕೆಲಸನ ಬಿಟ್ಟರೆ ನಾವು ಅವ್ರಿಗೆ ಕೆಲಸ ಹೇಳ್ಕೊಡೋದಕ್ಕಿಂತ ಅವ್ರು ನಮಗೆ ಕೆಲಸ ಮಾಡಿಸೋದೇ ಜಾಸ್ತಿ ಆಗಿಬಿಡುತ್ತೆ. ಸೊ ಹಿಂಗಿರುವಾಗ ಹೆಂಗೆ ಬದುಕಬೇಕು ಅನ್ನೋದೇ ನನಗೆ ಅರ್ಥ ಆಗಲ್ಲ. ಸೊ ಈ ಟೆನ್ಷನ್ಸ್ ಮಧ್ಯ, ಈ ಫೈನಾನ್ಷಿಯಲ್ ಕಮಿಟ್ಮೆಂಟ್ಸ್ ಮಧ್ಯ, ಈ ವರ್ಕರ್ಸ್ಗಳ ಜಂಜಾಟ, ಯಪ್ಪ ಸಾಕು ಸಾಕಾಗಿ ಹೋಗಿದೆ ಗೈಸ್, ಸಾಕು ಸಾಕಾಗಿ ಹೋಗಿದೆ. ಸೊ ನಿಮಗೆಲ್ಲ ಹೇಗೆ ಅನಿಸುತ್ತೆ? ಅಫ್ಕೋರ್ಸ್ ಇಲ್ಲಿ ಯಾರಾದರೂ ವರ್ಕರ್ಸ್ ಇದ್ದು ಅವರು ವ್ಲಾಗ್ನ ನೋಡ್ತಾರೆ, ನೀವು ಹೇಳ್ಬೋದು ವರ್ಕರ್ಸ್ ಮೇಲೆ ಈ ರೀತಿ ಬ್ಲೇಮ್ ಮಾಡಬೇಡಿ ಅಂತ. ಬಟ್ ನಾನು ಎಲ್ಲರ ಬಗ್ಗೆನೂ ಹೇಳ್ತಾ ಇಲ್ಲ. ನಾನು ನೋಡ್ತಾ ಇರೋ, ನನ್ನ ಕಣ್ಮುಂದೆ ಇರೋ, ನನ್ನ ಏನದು ಹ್ಯಾಂಡ್ ಓವರಲ್ಲಿರೋ ವರ್ಕರ್ಸ್ನ ನೋಡಿದ್ರೆ ನನಗೆ ಈ ರೀತಿ ಫೀಲ್ ಆಗ್ತಾ ಇದೆ. ಸೊ ಅಷ್ಟೇ. ಸೊ ಗೈಸ್, ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.